ನಮಸ್ಕಾರ. ಇಂದು ಒಂದು ಚಿಕ್ಕ ಕನ್ನಡ ವಚನದ ಬಗ್ಗೆ ಮಾತಾಡೋಣ. ಚಿಕ್ಕದಾದರೂ ಅದರ ಅರ್ಥ ಇದೆಯಲ್ಲ, ಬಹಳ ಆಳವಾದ್ದು.
ಹೌದು.
ನಾವು ಯಾರ ಜೊತೆ ಇರ್ತೇವೆ, ಅಂದ್ರೆ ನಮ್ಮ ಸಂಘ, ಅದು ಎಷ್ಟು ಮುಖ್ಯ ಅನ್ನೋದನ್ನ ಇದು ತುಂಬಾ ಚೆನ್ನಾಗಿ ಹೇಳುತ್ತೆ. ನಾವು ಬಲ್ಲವರ ಸಂಘದ ಮಹಿಮೆಯ ಕೆಲವು ಭಾಗಗಳನ್ನ ನೋಡ್ತಾ ಇದರ ಒಳ ಅರ್ಥವನ್ನ ತಿಳಿಯೋ ಪ್ರಯತ್ನ ಮಾಡೋಣ.
ಖಂಡಿತ. ಇದ್ರಲ್ಲಿರೋ ರೂಪಕಗಳು, ಆ ಹೋಲಿಕೆಗಳು ಇದೆಯಲ್ಲ, ಅವು ಬಹಳ ಸ್ವಾರಸ್ಯಕರವಾಗಿವೆ.
ಹೌದು ಹೌದು. ಹಾಗಾದ್ರೆ ಮೊದಲ ಸಾಲಿನಿಂದಲೇ ಶುರು ಮಾಡೋಣವೇ?
ಆಗಬಹುದು.
ಅರಿಯದವರೊಡನೆ ಸಂಗವ ಮಾಡಿದರೆ ಕಲ್ಲ ಹೊಯ್ದು ಕಿಡಿಯ ಕೊಂಬಂತೆ ಅಂತ. ಈ ಕಲ್ಲ ಹೊಯ್ದು ಕಿಡಿ ತಗೊಳ್ಳೋದಂದ್ರೆ ಏನು? ಏನಿದ್ರ ಅರ್ಥ?
ನೋಡಿ, ಇದು ಅರಿಯದವರ, ಅಂದ್ರೆ ತಿಳುವಳಿಕೆ ಇಲ್ಲದವರ ಸಹವಾಸದ ಬಗ್ಗೆ ಹೇಳ್ತಾ ಇದೆ.
ಸರಿ.
ಒಂದ್ ಸಣ್ಣ ಕಿಡಿ ಬೇಕು ಅಂತ ದೊಡ್ಡ ಕಲ್ಲನ್ನ ಹೊಡಿತಾನೇ ಕೂರೋದು, ಅದೆಷ್ಟು ಕಷ್ಟದ ಕೆಲ್ಸ ಅಲ್ವಾ?
ಹೌದು, ತುಂಬಾ ಶ್ರಮ ಅದರಲ್ಲಿ.
ಅಷ್ಟೆಲ್ಲಾ ಶ್ರಮ ಪಟ್ರೂ ಸಿಗೋದು ಒಂದು ಸಣ್ಣ ಕಿಡಿ ಮಾತ್ರ. ಹಾಗೇನೆ ಅಜ್ಞಾನಿಗಳ ಜೊತೆ ನಾವು ಎಷ್ಟೇ ಒಡನಾಡಿದ್ರೂ, ಎಷ್ಟೇ ಪ್ರಯತ್ನ ಪಟ್ರೂ ಅದ್ರಿಂದ ಸಿಗೋ ಲಾಭ, ಆ ತಿಳುವಳಿಕೆ ಅಥವಾ ನೆಮ್ಮದಿ ಇದೆಯಲ್ಲ, ಅದು ತೀರಾ ಅಲ್ಪ.
ಓಹೋ, ಅಂದ್ರೆ ಹೆಚ್ಚು ಶ್ರಮ ಕಡಿಮೆ ಫಲ ಅನ್ನೋ ಹಾಗೆ.
ನಿಜ. ಅದೊಂದು ರೀತಿ ನಿರಾಸೆ ತರುವಂತಹ ವ್ಯರ್ಥ ಪ್ರಯತ್ನ ಅಂತಾನೆ ಹೇಳ್ಬಹುದು.
ಸರಿ ಸರಿ, ಇದು ಸ್ಪಷ್ಟವಾಯಿತು. ಬಹುಶಃ ನಾವೆಲ್ಲ ಅನುಭವಿಸಿರ್ತೀವಿ ಅನ್ಸುತ್ತೆ ಅಂತದ್ನ. ಸರಿ, ಇದಕ್ಕೆ ಪೂರ್ತಿ ವಿರುದ್ಧವಾಗಿ ಎರಡನೇ ಸಾಲು ಬರುತ್ತೆ ನೋಡಿ. ಬಲ್ಲವರೊಡನೆ ಸಂಗವ ಮಾಡಿದಡೆ ಮೊಸರು ಹೊಸೆದು ಬೆಣ್ಣೆಯ ಕೊಂಬಂತೆ ಅಂತ. ಇಲ್ಲಿ ಮೊಸರು ಕಡೆದು ಬೆಣ್ಣೆ ತೆಗೆಯೋ ಹೋಲಿಕೆ ಇದೆ. ಇದು ಹೇಗೆ ಭಿನ್ನ?
ಇಲ್ನೋಡಿ, ಇದು ಎಷ್ಟು ಸಹಜವಾದ ಪ್ರಕ್ರಿಯೆ. ಮೊಸರನ್ನ ಸರಿಯಾದ ಕ್ರಮದಲ್ಲಿ ಕಡೆದರೆ ಬೆಣ್ಣೆ ಬಂದೇ ಬರುತ್ತೆ.
ಹೌದು, ಅದೊಂದು ನಿಶ್ಚಿತ ಫಲ.
ಹೌದು, ಅದಕ್ಕೆ ಅದರದೇ ಆದ ಮೌಲ್ಯ ಇದೆ, ಉಪಯೋಗ ಇದೆ. ಹಾಗೇನೆ ಬಲ್ಲವರ, ಅಂದ್ರೆ ಜ್ಞಾನಿಗಳ, ತಿಳಿದವರ ಜೊತೆ ನಾವು ಬೆರೆತ್ರೆ ಅವರಿಂದ ಜ್ಞಾನ ಸಿಗುತ್ತೆ, ವಿವೇಕದ ಮಾತುಗಳು ಕೇಳಿಸುತ್ತೆ. ಅದು ತುಂಬಾ ಸಹಜವಾಗಿ ಅಷ್ಟೇನು ಕಷ್ಟಪಡದೆ ನಮ್ಗೆ ದಾರಿದೀಪ ಆಗುತ್ತೆ. ಇದೊಂದು ಫಲಪ್ರದವಾದ, ಲಾಭದಾಯಕವಾದ ಸಹವಾಸ.
ಅಂದ್ರೆ ಮೊದಲನೆಯದರಲ್ಲಿ ವ್ಯರ್ಥ ಶ್ರಮ, ಇಲ್ಲಿ ಸಹಜವಾಗಿ ಸಿಗುವ ಅಮೂಲ್ಯವಾದ ಫಲ.
ಖಂಡಿತವಾಗಿಯೂ ಶ್ರಮಕ್ಕೆ ತಕ್ಕ ಪ್ರತಿಫಲ ಇಲ್ಲಿ ಖಂಡಿತ ಇದೆ.
ಬಹಳ ಚೆನ್ನಾಗಿದೆ ಈ ಹೋಲಿಕೆ. ಹಾಗಾದ್ರೆ ಈಗ ಮೂರನೆಯ ಮತ್ತು ಬಹುಶಃ ಅತ್ಯಂತ ತೀವ್ರವಾದ ಹೋಲಿಕೆಗೆ ಬರೋಣ.
ಹೇಳಿ.
ಚೆನ್ನಮಲ್ಲಿಕಾರ್ಜುನಯ್ಯ, ನಿಮ್ಮ ಶರಣರ ಸಂಗವ ಮಾಡಿದಡೆ ಕರ್ಪೂರದ ಗಿರಿಯ ನುರಿಕೊಂಬಂತೆ. ಇಲ್ಲಿ ಶರಣರ ಸಂಘ ಅಂದ್ರೆ ಆಧ್ಯಾತ್ಮಿಕ ಸಂಘ.
ಹೌದು.
ಮತ್ತೆ ಕರ್ಪೂರದ ಗಿರಿ ಉರಿಯುವ ಒಂದು ದೊಡ್ಡ ಚಿತ್ರಣ ಇದೆ. ಇದು ಏನನ್ನು ಸೂಚಿಸುತ್ತೆ? ಇದು ಕೇವಲ ಜ್ಞಾನಕ್ಕಿಂತ ಮಿಗಿಲಾದದ್ದು ಅಲ್ವಾ?
ಖಂಡಿತವಾಗಿಯೂ ಇದು ಸಹವಾಸದ, ಆ ಒಡನಾಟದ ಅತ್ಯುನ್ನತ ಮಟ್ಟವನ್ನ ತೋರಿಸುತ್ತೆ.
ಕರ್ಪೂರದ ಸ್ವಭಾವವೇ ಅದು. ಅದು ಉರಿದ್ರೆ ಪೂರ್ತಿಯಾಗಿ ಉರಿದು ಹೋಗುತ್ತೆ, ಸ್ವಲ್ಪವೂ ಬೂದಿ ಕೂಡ ಉಳಿಯೋದಿಲ್ಲ ಗೊತ್ತಾ?
ಹೌದು ಹೌದು.
ಇನ್ನು ಕರ್ಪೂರದ ಗಿರಿ ಅಂದ್ರೆ ಒಂದು ಬೆಟ್ಟದಷ್ಟು ಕರ್ಪೂರ, ಅದು ಉರಿದ್ರೆ ಹೇಗಿರ್ಬೇಕು ಅಂದ್ರೆ ನಿಜವಾದ ಭಕ್ತರ, ಶರಣರ, ಆ ಆಧ್ಯಾತ್ಮಿಕವಾಗಿ ಉನ್ನತ ಸ್ಥಿತಿಯಲ್ಲಿರುವವರ ಸಹವಾಸ ಮಾಡಿದ್ರೆ ಏನಾಗುತ್ತೆ ಅಂದ್ರೆ ಅದು ಕೇವಲ ತಿಳುವಳಿಕೆ ಕೊಡೋದಲ್ಲ, ಅದು ನಮ್ಮನ್ನೇ ಸಂಪೂರ್ಣವಾಗಿ ಪರಿವರ್ತನೆ ಮಾಡ್ಬಿಡುತ್ತೆ.
ಏನಾಗತ್ತೆ?
ಒಂದು ರೀತಿಯಲ್ಲಿ ಆ ಸಂಪೂರ್ಣ ಜ್ಞಾನೋದಯಕ್ಕೆ ದಾರಿಯದು.
ಓ,
ವ್ಯಕ್ತಿಯ ಅಹಂಕಾರ, ಆ ನಾನು ಅನ್ನೋ ಭಾವ ಎಲ್ಲ ಕರಗಿ ಆ ಜ್ಞಾನದಲ್ಲಿ ಒಂದಾಗಿ ಹೋಗುವ ಸ್ಥಿತಿ. ಇಲ್ಲಿ ಗಿರಿ ಅನ್ನೋ ಪದ ಇದೆಯಲ್ಲ, ಅದು ಆ ಪರಿವರ್ತನೆಯ ಅಗಾಧತೆಯನ್ನ ತೋರಿಸುತ್ತೆ.
ಹೌದು, ದೊಡ್ಡ ಪ್ರಮಾಣ.
ಇನ್ನು ಉರಿಕೊಂಬಂತೆ ಅನ್ನೋದು ಆ ಪ್ರಕ್ರಿಯೆ ಎಷ್ಟು ಸಹಜವಾಗಿ, ಯಾವುದೇ ಒತ್ತಡ ಇಲ್ಲದೆ, ಪ್ರಯತ್ನವೇ ಇಲ್ಲದೆ ನಡೆದು ಹೋಗುತ್ತೆ ಅನ್ನೋದನ್ನ ಸೂಚಿಸುತ್ತೆ.
ಅದ್ಭುತವಾದ ವಿವರಣೆ. ಹಾಗಾದ್ರೆ ಈ ವಚನ ನಮಗೆ ಮೂರು ಹಂತಗಳನ್ನ ತೋರಿಸ್ತಾ ಇದೆ. ಅರಿಯದವರ ಸಂಘ ಅದು ಕಷ್ಟಕರ, ನಿಷ್ಪ್ರಯೋಜಕ.
ಹೌದು.
ಬಲ್ಲವರ ಸಂಘ ಅದು ಫಲಪ್ರದ, ಅಮೂಲ್ಯವಾದದ್ದು.
ನಿಜ.
ಮತ್ತು ಕೊನೆಯದಾಗಿ ಶರಣರ ಸಂಘ ಅದು ಸಂಪೂರ್ಣ ಪರಿವರ್ತನೆ ತರುವ, ಜ್ಞಾನೋದಯ ನೀಡುವ ಸಂಘ ಅಲ್ವಾ?
ಸರಿಯಾಗಿ ಹೇಳ್ರಿ. ನಮ್ಮ ಆಯ್ಕೆಗಳು ನಮ್ಮ ಬೆಳವಣಿಗೆಯ ದಾರಿಯನ್ನೇ ನಿರ್ಧರಿಸ್ತವೆ ಅನ್ನೋದನ್ನ ಇದು ಸ್ಪಷ್ಟವಾಗಿ ಹೇಳುತ್ತೆ.
ಒಟ್ಟಾರೆಯಾಗಿ ನಮ್ಮ ಸಮಯ, ನಮ್ಮ ಶಕ್ತಿ ಎಲ್ಲಿ ವ್ಯಯವಾಗಬೇಕು ಅನ್ನೋದರ ಬಗ್ಗೆ ಒಂದು ದೊಡ್ಡ ಪಾಠವೇ ಇಲ್ಲಿದೆ.
ನಿಜ. ಈ ವಚನದಲ್ಲಿ ಪ್ರಯತ್ನ ಮತ್ತು ಫಲಿತಾಂಶದ ಸಂಬಂಧವನ್ನ ಬೇರೆ ಬೇರೆ ಮಟ್ಟದಲ್ಲಿ ತೋರ್ಸಿರೋದಿದೆಯಲ್ಲ, ಅದು ಬಹಳ ಆಸಕ್ತಿಕರವಾದ ವಿಷಯ. ಕೇಳುಗರು ಇದರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಬಹುದು ಅಂತ ಅನ್ಸುತ್ತೆ. ನಮ್ಮ ದೈನಂದಿನ ಜೀವನದಲ್ಲಿ ನಾವು ಬೆರೆಯುವ ಜನರ ಬಗ್ಗೆ, ಅಂದ್ರೆ ವೈಯಕ್ತಿಕ ಸಂಬಂಧಗಳಿರ್ಲಿ ಅಥವಾ ಕೆಲ್ಸದ ಜಾಗದಲ್ಲಿರ್ಲಿ, ಅಥವಾ ನಾವೇನಾದ್ರೂ ಹೊಸದನ್ನ ಕಲಿಯುವಾಗಿರ್ಲಿ, ನಾವು ಹಾಕುವ ಪ್ರಯತ್ನ ಮತ್ತು ಅದಕ್ಕೆ ಸಿಗುವ ಪ್ರತಿಫಲವನ್ನ ಈ ವಚನದ ಮೂರು ಹಂತಗಳ ಮೂಲಕ ನೋಡಿದ್ರೆ ನಮ್ಮ ಸಂಬಂಧಗಳನ್ನ, ನಮ್ಮ ಕಲಿಕೆಯ ಅನುಭವಗಳನ್ನ ಇನ್ನೂ ಆಳವಾಗಿ ಅರ್ಥ ಮಾಡ್ಕೊಳ್ಳಕ್ಕೆ ಸಹಾಯ ಆಗಬಹುದೇನೋ.
ಹೌದು.
ಇದೊಂದು ಯೋಚನೆಗೆ ಬಿಟ್ಟ ವಿಷಯ.
ಖಂಡಿತ. ಈ ಒಳನೋಟದೊಂದಿಗೆ ಇಂದಿನ ಚರ್ಚೆಯನ್ನು ಮುಗಿಸೋಣ. ಧನ್ಯವಾದಗಳು.
ಧನ್ಯವಾದಗಳು.